ರತ್ನಗಿರಿ ಕ್ಷೇತ್ರೊಡುಯೇ ಜನಪದ ಪರ್ಬದ ಪರ್ವಯೇ ದೈವ ಚಾಕ್ರಿದ ಕಲತಕುಲು ಸಾನೋಡು ಮಾಡ ಗರಡಿಡಿ.
ಮುಲ್ಪ ಸೇರ್ದಿನ ಸರ್ವಮಾನ್ಯರೇ ಮಾತೆರೆಗ್ಲ ಸೊಲ್ಮೆಲು. ದೈವಾರಾಧನೆದ ಬಗ್ಗೆ ಒಂದು ವಿಚಾರಗೋಷ್ಠಿ ಇತ್ತೆ ಶುರುವಾವೊಂದುಂಡು. ನೆಟ್ ಮುಖ್ಯವಾದ ಪಾತ್ರೆ ಉಪ್ಪುನಕುಲು ಮುಲ್ಪ ಉಪ್ಪುನಕುಲು ಯಾನಕುಲು ಪಾತ್ರೆನ ಒಂಜಿ ಸಮನ್ವಯ ಮಲ್ತದು ಒಂಜಿ ಜೋಡಣೆ ಮಲ್ಪಿನ ಚಿತ್ತಿನ ಒಂಜಿ ಕೆಲಸ ಮಲ್ಪರೆ ತೂಪೆ. ಈ ವಿಷಯಡು ಶುರು ಮಲ್ಪರೆ ಅನ್ಪಂದು ನಿಕಲೆ ಮಾತ ಗುರುತಪ್ಪುನಂಚಿತನ, ನಿಕಲೆ ಮಾತ್ರೆ ಗೊತ್ತಿಪ್ಪುನಂಚಿತನ, ನಿಕಲೆ ಮಾತ ಪುದರ್ ಕೇಂದ್ರನಂಚಿತನ ನಾಲ್ವೇರು ಬಿರ್ಸಿರು ಮಲ್ಪ ಉಲ್ಲೇರು. ದೈವಾರಾಧನೆದ ಈ ಪರ್ವದ ಇನಿತ ವಿಜ್ಞಾನ ಕೈಟ್ ಪತೊಂದು ಇತ್ತೆ ಮುಂದರ್ಪೋಡು ಪಂದು ನವೀನ್ ಕುಮಾರ್ ಮುರಿಕೆ, ನವೀನ್ ಕುಮಾರ್ ಡಾಕ್ಟರ್ ನವೀನ್ ಕುಮಾರ್ ಮರಿಕೆ ಇನ್ನು ನಿಕಲ್ನ ಎದುರುಡು ಮಲ್ಲ ಮಲ್ಲ ಪ್ರತಿಭೆ ಆದ ಉಂತಿಪ್ಪುನಾರು. ಆರು ವಿದ್ಯಾರ್ಥಿ ಆದಿ ಪುನಗಡದಿಂಚಿ ತೂಯಿನ ಯಾನು ಬುಳೇವನ ಪ್ರತಿಭೆ ಎಲ್ಲಿ ಪುನಗನೆ ಮುಂಗೆ ಪುನಗನೆ ಗೊತ್ತಾಪುಣಿಗೆ ಅಂಚ ಎಡ್ಡೆ ಪ್ರತಿಭೆ ಅಪ್ಪಗನೆ ಇತ್ತಿನಾರಿಗೆ ಅಂಚಿತ್ತಿನ ಎಡ್ಡೆ ಪುಗರ್ತೇನೆ ಪಡೆಯಿನಂಚಿತ್ತಿನ ಎಡ್ಡೆ ಬಿರ್ಸಿರು. ಇನಿ ರಡು ಜನ ಬ್ಯಾತೆ ಇರುವರು ಬರುತ್ತಿನಕ್ಲು ಇನಿ ನಮ್ಮ ಎದುರು ಇನಿ ಬತ್ತು ಜೇರು ನಾನು ಬ್ಯಾತೆ ದಿನ ಬರ್ರ ಇಪ್ಪಿರಂದು ಎನ್ನುವೇನು. ಆಂಡ ಇನಿತ ಬಿರ್ಸೇರಿನಕುಲ್ಲ ಪಾತಿರಿನಕುಲು ನಿಕಲು ಎಡ್ಡೆ ಎಡ್ಡೆ ಮಾಹಿತಿ ಪೂರ್ಣವಾಯಿನ ಪಾತ್ರೆ ಮತ್ತು ಉಲ್ಲೇರು ಅಂಚಿತ್ತಿನ ಶುರುಮಲ್ಪಡು ಪಂದು ಡಾಕ್ಟರ್ ನವೀನ್ ಕುಮಾರ್ ಮರಿಕೆ ಆರನ ಬೇತ ವಿಷಯದಾಲ ಪನ್ರೆ ಪೋಂದೆ ಎಡ್ಡೆ ಜಾನಪದ ವಿದ್ವಾಂಸೆ ಆರು ಆರು ಶುರುಕು ಆರ್ನ ಮದಿಪು ಮಲ್ಪೊಡು ಬಂದು ಯಾನ್ ಆರಡ ಕೇನೋನ್ಮೆ ಡಾಕ್ಟರ್ ನವೀನ್ ಕುಮಾರ್ ಮರಿಕೆ. ಡಾಕ್ಟರ್ ನವೀನ್ ಕುಮಾರ್ ಮರಿಕೆ ದೈವಾರಾಧನೆದ ಪರ್ವದ ಇನಿತ ಸಂದರ್ಭಡು ಬಾರಿ ಪೊರ್ಲು ಗಂಟೆಡು ಪಾತ್ರೆ ಆರು ಪಂಡ ಆರು ಪನ್ಪಿನ ಚಿತ್ರನ ವಿಚಾರಲು ಇತ್ತ ಆರು ದಿಂಜ ಗುಳಿಗನ ಸನ್ಯಾಸಿ ಗುಳಿಗನ ವಿಚಾರದ ಪತದು ಗುಳಿಗನ ಬೆತೆ ಬೇತೆ ಮುಕಾಂಬು ಗುಳಿಗನ ಪೂರ ಮಾತ ಪಂಡ್ರೆ ಶುರು ಮಾಡ್ತೀರಿ ಪನ್ಪಿನಿಂದಾಣ ಬಹುಶಃ ಭಾರಿ ವಿಷಯಲು ನನಲ ಏಲ್ ರಾತ್ರಿ ಏಲ್ ಪಗೆಲು ಮುಗ್ಗಿ ಅಂದಿನಾತ್ ವಿಚಾರಲು ಉಂಡೈಟು. ಕೆಲವು ವಿಚಾರలను ಬರಿ ಪೊರ್ಲುಡು ಪಂಡಿರು. ಗುರುವಾಯನ ಕೆರೆತ ವೈಶಿಷ್ಟ್ಯದಾದ ನಮ್ಮ ಊರು ನಮ್ಮ ಉಂತಿನ ಕಾರ ಮೊದಲು ನಮ್ಮ ದಾದ ಉಂಡು ಐತ ವಿಶೇಷ ದಾದ ಪನ್ಪಿನವೇನು ನಮ್ಮ ಸುರುಟು ತಿರಿಯನ್ನವರು ಆರೊಂಜಿ ಮಾಸ್ಟರ್ ಆಯ್ನಿಡ್ದತ್ರ ಒಂಜಿ ಪ್ರಿನ್ಸಿಪಾಲ್ ಆಯ್ನಿಡ್ದತ್ರ ಬೊಕ್ಕೊಂಜಿ ಜನಪದ ಅಧ್ಯಯನಕಾರಿ ಮೂಲದ ಅಧ್ಯಯನಕಾರಿ ಆಯ್ನಿಡ್ದತ್ರ ಜನಪದ ದೈವ ನರ್ತಕಿರಾವಡು ದೈವದ ಬೇತೆ ಬೇತೆ ಚಾಕ್ರದಕಲ್ನ ಜೊತೆಗೆ ಬೊಡೆನಾಥ್ ಸಂಪರ್ಕ ಇತ್ತಿನಂಚಿನಕಲು ಈ ವೇದಿಕೆಡು ಪುನಃ ಬೇತೆ ಬೇತೆ ರೀತಿ ಇಪ್ಪುನಂಚಿತ್ತಿನಕಲು ಮಾತ ಆ ಸಂಪರ್ಕ ಇತ್ತಿನಕಲು ಅವೇ ಚಾಕ್ರಿ ಮಲ್ತೊಂದಿಪ್ಪುನ ಆರ್ಲ ಉಲ್ಲೇರು. ಅಂಚಿತ್ತಿನವ್ಲು ಗುರುವಾಯನ ಕೆರೆದ ಆ 14 ಎಕರೆ ದಾತ ಮಲ್ಲ ವಿಶೇಷದ ಕೆರೆ ಪಂಡ ದಾದ ಈತ್ ಕಡೆಗೆ ಐನ್ ಕಡೆಗೆ ಸಂಪರ್ಕ ಮಲ್ಪನಂಚಿತ್ತಿನ ಗೆರೆತ ಕೆರೆತ ಗುರುವಾಯನ ಕೆರೆತ ವಿಚಾರ ಪಂಡದು ಐದ ಬೊಕ್ಕ ನಮ್ಮ ಈ ಈ ಜಾಗೆದ ನಮ್ಮ ಉಂತಿನ ನಿಲತ್ತ ಸನ್ಯಾಸಿ ಗುಳಿಗ ಕ್ಷೇತ್ರದ ಈ ಒಂಜಿ ಪರ್ವ ಸಂದರ್ಭ ಒಂಜಿ ಜೀರ್ಣೋದ್ಧಾರದ ಸಂದರ್ಭಗಳು ಐತ ವಿಶೇಷದ ಯಾನ್ಲ ನಿಜವಾದ ಎಂಕ ನಿಜವಾದ ಯಾನ್ ಪನ್ಪನಿಂದ ಒಂಜಿ ಎಂಕಲ್ನ ಯಾನ ಒಂತೆ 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 ಬಡಕೈದಾಯ್ ಎಂಕಲಂಚಿ ದೈವ ಜರಿಪವನ ಅಂಚಿನ ಒಂಜಿ ಸಂದರ್ಭಡು ದೈವ ಒಸಯ ಅವರೇ ದೈವದ ಎದುರು ಮದಿಪುದಾರ ಪನ್ನೊಂದೊಂಜಿ ಪಾತ್ರೆ ಉಂಡು. ಸ್ವಾಮಿ ದೈವನೇ ಈ ಏನಿಕಾಲೋಡು ಈ ನೆಲಕ್ಕೆ ಬತ್ತದು ನೆಲೆಯಾಯ ಅಂದನ ಎಂಕಲು ತೆರಿದಿನಕ್ಕಲು ಅತ್ತು ಈ ಮಾಯಕಾರೆ ಮಾಮಲ್ಲ ಮಾಯಕಾರೆ ಎಂಕಲು ಚರ್ಮದಿಷ್ಟಿ ಎಂಕಲೆ ಒರ್ಮ ಒಂಜಿ ತೆರಿಂಡ ಒರ್ಮ ತೆರಿಯಂದು ಅಂಚಿತ್ತಿನ ಅಲ್ಪ ದೀಂಚಿ ಏಲ್ಯ ಕೊಡತಿಂಚಿ ಬೊಂಡ ವೈಪಾಯಿ ಸುದ್ದ ಬಂಡಾರ ಮಾತ ದೀಂಚಿ ಮೂರ್ತ ನೆಟ್ಟು ಹೆಚ್ಚಿ ಕಮ್ಮಿ ಏರಿಕೇರು ದಾನೆ ಇತ್ತಂಡಲ ಮಾಪ್ ಮಲ್ತದು ಈ ಮೈಯಾರ ಬತ್ತದು ಈ ಕುಟುಂಬನು ಜನ ನಮ್ಮಿಂಚಿ ಕುಟುಂಬನ ಈ ನಮ್ಮ ಸಂಸಾರನು ಈ ಹೊಸಯಾದ ಬತ್ತದು ಈ ಅನುಗ್ರಹ ಮಲ್ತದು ಸತ್ಯದ ಗಂಧ ಸಾಯದ ಕೊರಡು ಪಂದು ವಿನಯ ಮಲ್ತೋನು ಅನ್ ಪನ್ಪಿನ ಒಂಚಿತ್ತೆ ಒಂಜಿ ಎಂಕ್ಲೆಗ್ ಒಂಜಿ ತೆರಿಂಡ ಒರಂಬ ತೆರಿಯಂದು ಪನ್ಪನಂಚಿತ್ತಿನ ಒಂಜಿ ಪಾರೆ ಪಾತ್ರೆ ಅಲ್ಪದ ಯಾನ ಗೆತೊಂದು ಪನ್ಪಿನಿಂದಾಂಡ ದೈವ ಹೊಸಯಾವಡು ದೈವ ಅನುಗ್ರಹ ಮಲ್ಪಡು ಪಂದು ಕೇನ್ನಂಚಿತ್ತಿನ ಭಕ್ತಿ ಮಾತ್ರ ಎಂಕಲ್ಡು ಉಂಡು ಬೊಕ್ಕದಾಲ ಇಜ್ಜಿ ಪನ್ಪಿನಂಚಿತ್ತಿನ ಒಂಜಿ ವಿಚಾರ ಅವು ಯಾನು ಎನ್ನ ವೈಯಕ್ತಿಕವಾದ ಪನ್ಪಿನಿಂದ ನಂಗೆ ಸನ್ಯಾಸಿ ಗುಳಿಗ ಗುಳಿಗದ ಬಗ್ಗೆ ಚುರುಚೂರು ಚುರುಚೂರು ಜಾಸ್ತಿ ಅತ್ತ ಚುರುಚೂರು ತಿರಿಯಂದು ಪೋನ ಸನ್ಯಾಸಿ ಗುಳಿಗ ಪನ್ಪಿನ ದಾದ ಪನ್ಪಿನ ವಿಚಾರ ಹಿಂಗೆ ಗೊತ್ತಿತ್ತಜಿ. ಇನ್ನು ಎನ್ನ ಶಿಷ್ಯರಾಯಿನ ನವೀನ್ ಕುಮಾರ್ ಮರಿಕೇಡ್ದ ಹತ್ರ ಎಂಕ ಆ ವಿಚಾರ ಇನ್ನೊಂಚೂರು ತೆರಿಲಕ್ಕಾಂಡು ನೋರ್ತೆನ್ಮ ಬಗೆತ ಗುಳಿಗೆ ಗುಳಿಗೆ ಪನ್ನ ಈಶ್ವರೇ ಪಾರ್ವತಿ ಜತೆಟಿಪ್ಪುನ ಸಂದರ್ಭಡು ಪಾರ್ವತಿ ಕೊರ್ನಂಚಿತ್ತನ ಭಸ್ಮಡು ಉಂಡಾಯಿನಂಚಿತ್ತನ ಒಂಜಿ ಒಂಜಿ ಗುಳಿಗೆ ಅವು ಈಶ್ವರನ ಕೈದಿತ್ತು ಬೂಲೂಕು ಬೂರ್ನಂಚಿತ್ತನದ ಪುದಿನ ಪುಟ್ಟಿನಂಚಿತ್ತನ ಗುಳಿಗೆ ಆ ಗುಳಿಗೆ ಬೊಕ್ಕ ಆಯ ನಮ್ಮ ನಮ್ಮ ಆಯನಂಚಿನ ಅವತಾರ ಮುಖ್ಯವಾದ ಅವಳು ಒಂಜಿ ತೀವ್ರವಾಯಿನ ಆಕ್ರೋಶ ಒಂಜಿ ಗರ್ವದ ಗರ್ವಿಷ್ಠ ಇತ್ತದು ಅವಳು ದುಷ್ಟರಿಗೆ ಶಿಕ್ಷೆ ಕೊರ್ಪನಂಚಿತ್ತಿನ ಶಿಕ್ಷಣ ರಕ್ಷಣೆ ಮಲ್ಪನಂಚಿತ್ತಿನ ಬಾರಿ ಮಲ್ಲ ಒಂಜಿ ಪ್ರಾತಿನಿಧಿಕವಾದ ಗುಳಿಗೆ ಇಪ್ಪನಂಚಿತ್ತಿನ ನಮ್ಮ ತೂಪ ಕತೆಕಲು ಮತ್ತು ತುಂಬ ತುಂಬ ಹೋಗಿರಂಚಿತ್ತನ ಐಟ್ ಕೆಲವೇನು ಇತ್ತೆ ಪಂಡಿರು. ಈ ದೈವಾರಾಧನೆದ ಪರ್ವ ಒಂದು ಒಂದು ಚರ್ಚೆ ಆವಡು. ಈ ಚರ್ಚೆಡು ಓಲ ಒಂಜಿ ನಮ್ಮ ದೈವಾರಾಧನೆ ಪನ್ಪನ ಮೂಲತಃ ನಮ್ಮ ತುಳುವೇರಿನ ದೈವಾರಾಧನೆ ಪನ್ಪಿನವು ಬಜಿ ಸರಳವಾಯಿನಂಚಿತ್ತಿನವು ಚರ್ಚೆಗೆ ತರ್ಕುದು ಅವಕಾಶದಂತೆ ಭಕ್ತಿಡು ನಡಪುನಂಚಿತ್ತಿನ ಸರ್ವೇರ ಒಮ್ಮತುಡು ನಡಪುನಂಚಿತ್ತಿನ ಒಂಜಿ ಸಾತ್ವಿಕ ಒಂಜಿ ಒಂಜಿ ಪರಿಹಾರನೇ ಒಂಜಿ ಮಾತ್ರೆಗೆ ಒಪ್ಪಂತಲ ಪರಿಹಾರನೇ ಒಂಜಿ ಅಂತಿಮವಾದ ನಮಕ್ ನಿರೀಕ್ಷೆ ಉಪ್ಪನಂಚಿತ್ತಿನ ಒಂಜಿ ದೈವಾರಾಧನೆ. ಅವು ಎಡ್ಡೆಡ್ಡೆ ನಡತೊಂದು ಪುಡು ಇನಿತ್ತ ಈ ಕಾಲಗಾನಗ ಆಧುನಿಕ ಕಾಲಾನಗ ಬೇತೆ ಬೇತೆ ನಮನಿದ ಪಾತ್ರಗಳು ಕೇಂದ್ರ ತಿಕ್ಕೊಂದುಂಡು, ಬೇತೆ ಬೇತೆ ನಮನಿಗೆ ಅವು ಪೋಂದುಂಡು. ಎಡ್ಡೆನ ಹಾಳ ಅಥವಾ ಕೆಲವೇ ಹಾಳೇನು ಪನ್ಪಿನ ನಿಜವಾದ್ಲ ಹಾಳ ಅಥವಾ ಎಡ್ಡೆ ಎಡ್ಡೆತ್ತಿನವಿನ ನಮ್ಮ ಒರ್ಪವನ್ನು ಇಂಚ ಈ ಚರದ ವಿಚಾರಲ್ಲ ಒಂಜಿ ಅಂಚಾದ ಇಡೀ ದೇಶ ರಾಜ್ಯ ಇನಿಕ್ ನಮ್ಮ ದೈವಾರಾಧನೆ ವಿಶೇಷವಾದ ಗಮನಿಸ ಒಂದು ಪುನಂಚಿತ್ತಿನ ಸಂದರ್ಭಲ ಪುನಗ ದಯಪಂಡ ಒಂದು ಗೊತ್ತಿತ್ತಿಜಿ ದುಂಬು ನಮಕ್ ಪ್ರಸಾರ ಮಾಧ್ಯಮలు ಇತ್ತಿಜಿ ತೆರಿಪುನ ಊರು ಊರು ತೆರೆಯುನಂಚಿತ್ತಿನ ಮಾಧ್ಯಮలు ಇತ್ತಿಜಿದಲ್ಲ. ಒಂಜೊಂಜಿ ಅಕಲಕಲ ಊರ್ದ ಅಕಲಕಲ ಊರ್ದ ಉಲ ಹಿಡಿದು ಮಾತ್ರ ಅಂಚೆಂಚಿನ ಆಯಾಯ ಆರಾಧನೆಲು ಆಯಾ ನಡವಳಿಕೆಯಲ್ಲಿ ನಡ್ತೊಂದಿತ್ತ. ಕ್ರಮೇಣ ಪ್ರಸಾರ ಮಾಧ್ಯಮలు ಬತ್ತ, ಪತ್ರಿಕೆಲು ಬತ್ತ, ಮಾಧ್ಯಮಲು ಬತ್ತ, TV radio TV ಅವು ಎಡ್ಲಾ ತಿಂಜವಾದ ಮೊಬೈಲ್ ಬತ್ತಂಡು ಇಂಟರ್ನೆಟ್ ಮಾತ ಮಾತ ಬಂಡು ಇನಿ ಕೊಲೋಕು ಇನಿ ಈ ಗಳಿಗೆ ಎಂಚಿನ ಆಪುಂಡು ಪನ್ಪಿನವು ಬೊಕ್ಕೊಂಜಿ ಇಂದೇ ಇಂದೇ ಪೊರ್ತುಡು ಲೋಕದ ಬೇತೆ ಬೇತೆ ಕಡೆಗೆ ತೋಜಿನಂಚಿತ್ತಿನ ಸಂದರ್ಭ ಒಂದು ಒಂದು ಎಡ್ಡೆನ ಹಾಳ ಆಂಡ ನೆಟ್ಟು ಎಡ್ಡಿಪ್ಪುನಂಚಿತ್ತಿನ ಉಪಕಾರ ಉಪ್ಪುನಂಚಿತ್ತಿನ ಎಂಚಿನ ಅವೇನ್ ನಮ್ಮ ಗೆತೊನುಗ ಅವೇನು ಮಾತ್ರ ತೆರೆಯೋನ್ಲಕ್ಕ ಆವಡು ಅಂಚಿತ್ತಿನ ದೈವಾರಾಧನೆ ಪನ್ಪಿನವು ವಿಶೇಷವಾಯಿನವು ವಿಶೇಷವಾಯಿನವು ಒಂದು ಬೋಡಾಯಿನಂಚಿತ್ತಿನವು ನಮ್ಮ ಬದುಕಿಗೆ ಪೊರ್ಲು ಸಿಂಗಾರ ಕೊರ್ಪನಂಚಿತ್ತನವು ಪಂಡು ಮಾತ್ರೆಗೆ ನಮ್ಮ ತೋಜಾದ ಕೊರಡು ಅಂಚಿತ್ತಿನ ಒಂಜಿ ಸಂದರ್ಭಕ್ಕೆ ಈ ಪ್ರಯತ್ನ ಮೂಲು ಸಂಪತ್ ಸುವರ್ಣರು ಆರ್ನ ಮುಖ ಆರ್ನ ನೇತೃತ್ವ ಆರ್ನ ನೇತೃತ್ವ ಕರಿಸರ್ತಿಲ ಯಾನ್ ಬಹುಶಃ ಬೈದು ಜಂಗ್ ಬರ್ರಗ ಆತಜಿ ಅಂಚೆ ಈ ಸರ್ತಿ ಎಲ್ಲ ಬರೋಡನ್ ಪನ್ಪಿನ ಕಾರಣಕ್ಕೆ ಯಾನ್ ಬತ್ತದೆ ನಿಕಲ್ ತೂವರನೆ ಕಲ್ತಂದು ಪೋರೆ ಕೆಲವು ವಿಚಾರ ಕಲ್ತೊಂದು ತೂವೊಂದು ಪೋಡೊಂದು ಪನ್ಪಿನ ಅಂಚಿನ ವಿಚಾರ ಬತ್ತಿತ್ತೆ. ಅಂಚೆ ಪುನಃ ಪೊರ್ಲುಡು ಒಂದು ಶುರುವಾಡು ನವೀನ್ ಕುಮಾರ್ ಮರಿಕೆ ಕೆಲವೊಂದು ವಿಚಾರಗಳೇನು ಪಂಡಿರು ಮೂಲು ನಮ್ಮ ವೇದಿಕೆಡು ದೈವಾರಾಧನೆದ ಬಗ್ಗೆನೇ ಮಾತಿರ್ಲ ಒಂಜೊಂಜಿ ಅಕಲ್ನಕನ ಅಕಲ್ನಕನ ನೆಲಿಟ್ಟು ಮಸ್ತ್ ತೆರೆದಿನಕುಲು ಮಸ್ತ್ ಬಿರ್ಸಿರುಲ್ಲರು. ನನ್ನ ದುಂಬುಗು ನಮ್ಮ ವೇದಿಕೆಡೆಯನ್ನ ಬಲತುಡು ಪುನಂಚಿತನ ಶ್ರೀಯುತ ಎನ್ ಕೆ ಸಾಲಿಯಾನರು ಬೆದರಡಾರು ಹಿರಿಯ ದೈವ ನರ್ತಕಿರಾದ ಎಡ್ಡೆ ಪುದರಾತಿನಾರು ಪಂತ ನಮ್ಮ ಕೇಂದ್ರ ಆರು ಅರ್ನೊಂಜಿ ಅನುಭವಗಳೇನು ಒಂಜಿ 10 ನಿಮಿಷ ಪಾತಿರಡು ಒಂದು ಪಂದು ನಮ್ಮ ಕೇನೋರ್ವ ಸೊಲ್ಮೆಲು ಶ್ರೀಯುತ ಎನ್ ಕೆ ಸಾಲಿಯಾನರು ಇನ್ನ ಒಂಜಿ ಅನುಭವದ ಪಾತ್ರನು ಭಯಭಕ್ತಿದ ನೆಲಿಟ್ಟು ಉಡಲ್ದ ಒಂಜಿ ಮದಿಪು ನೀರಿನ ಪಂಡರು ದೈವ ಮಾಧ್ಯಮರಾದ ಆ ಮುಕ್ಕಾಲು ಮೂಜಿಗಲಿಗೆ ಪನ್ಪಿನ ಚಿತ್ತನ ಹೊರ್ತುನು ಮಾತ್ರತ್ ಆ ಇಡೀ ಮೈಟು ನಿಕಲ ಬನ್ನ ನಿಕಲ್ನ ದುಸ್ತೈತ ಇಪ್ಪುನಾತ್ ಕಾಲಮುಟ್ಟ ಆ ಕೊಡಿಯಿಟ್ಟು ನಿಕುಲು ಇಪ್ಪುನಾಥ ಪೊರ್ತುಮುಟ್ಟ ನಿಕುಲು ಆ ಒಂಜಿ ಮನಸ್ಥಿತಿ ದುಂಬು ವ್ರತ ನಿಯಮಡು ಇತ್ತೊಂದು ಆ ಒಂಜಿ ಮನಸ್ಥಿತಿ ಆ ಒಂಜಿ ಪರಿಪೂರ್ಣ ಇಡೀ ಗ್ರಾಮದ ಇಡೀ ಸೇರ್ನಂಚಿತನ ಇಡೀ ಕುಟುಂಬದ ಮತ ಒಂಜಿ ಎಡ್ಡೆ ಮಲ್ತು ಕೊರ್ಪನಂಚಿನ ಸರಿ ಏನು ತಪ್ಪನ್ನು ಸರಿ ಮಲ್ತು ಕೊರದು ಒಂಜಿ ಒಂಜಿ ಎಡ್ಡೆ ಎಡ್ಡೆ ಮಲ್ತು ಕೊರ್ಪನಂಚಿತ್ತಿನ ಜವಾಬ್ದಾರಿ ಪನ್ಪಿನಂಚಿನ ಆ ಒಂಜಿ ಮಾಧ್ಯಮಾದ ಯಾನ ಮುಲ್ಪ ಉಲ್ಲೇ ಪನ್ಪಿನ ಕಾರಣ ಆ ಒಂಜಿ ಉಡಲು ದೀವೊಂದು ನಿಕುಲು ಬೇಲೆ ಮಲ್ಪುನಂಚಿತ್ತಿನ ಅಂಚಿತ್ತಿನ ಕುಲು ಈರ್ನ ಒಂಜಿ ದೈವದ ಗೌರವನು ಒರಿಪುಲಕ್ಕ ನಮ್ಮ ನಡತೋನ್ಗ ಅಕಲ್ನಕಲ್ನ ಜವಾಬ್ದಾರಿ ಅಕಲಕಲೆಗೆ ಪನ್ಪಿನ ನಮನಿದ ಒಂಜಿ ಪಾತಿರೋಡೆ ಈರ್ನ ಪಾತಿರನು ಉಂತಾಯರು. ಎಡ್ಡೆ ಎಡ್ಡೆ ಒಂಜಿ ಈರ್ನ ಒಂಜಿ ಉಡಲ್ದ ಒಂಜಿ ಒಂಜಿ ಬೇನೆ ಅತ್ತು ಒಂದು ಬೇನೆನ ಪನ್ಪಿನಂಚಿತ್ತಿನಂತ ಅಕಲಕಲ ಜವಾಬ್ದಾರಿ ಅಕಲಕಲೆಗೆ ಹಾಳ ಅವರೇ ಬುಡಂದಿಲಕ್ಕ ನಮ್ಮ ನಮ್ಮನ್ನು ತೂವೋಣ್ಗ ಪನ್ಪಿನ ಒಂಜಿ ನಮನಿದ ಆ ನಮನಿದ ಒಂಜಿ ಪಾತಿರನು ಈರ್ನ ಒಂಜಿ ಅಭಿಪ್ರಾಯನ ಪಂಡರು. ಈ ದೈವ ಆರಾಧನೆದ ನಮ್ಮ ದೈವ ಹೆಚ್ಚಾದ ನೇಮ ಕೋಲನ್ ಪನ್ಪಿನ ಅವೇ ಪನ್ಲೆಕ್ಕನೆ ಒಂಜಿ ಪದ್ನಾಜಿ ಕಟ್ಲೆದ ಪ್ರಕಾರಡು ನಡಪನಂಚಿನ ಭಾರಿ ವಿಧಿವತ್ತಾದ ನಡಪನಂಚಿತ್ತಿನ ಮಾತ ಕೆಲಸ ಅಂಚಿತ್ತಿನ ಒಂಜಿ ಸಾಮಾನ್ಯವಾದ ಗ್ರಾಮ ದೈವದ ಪದ್ನಾಜಿ ಕಟ್ಲೆ ಅಂತ ಪಂಡ್ದು ಇಪ್ಪು ಇತ್ತೆ ದೈವ ಇಲ್ಲಪ್ಪಂತದ ದೇವಲಿಗೆ ಪದ್ನಾಜಿ ಕಟ್ಲೆ ಅಂತ ಪನ್ಪಿನ ಕಟ್ಟುನಿಟ್ಟು ಇಜ್ಜಿ. ಅಂಡ ಕೆಲವು ವಿಚಾರಗಳು ಮಾತ್ರ ಅವೇ ನೆಲೆಟ್ಟು ಪೋಪನಂಚ ಕೆಲವು ವಿಚಾರಗಳನ್ನ ಅವೇ ನೆಲೆಟ್ಟು ಮಲ್ತೊಂದೇ ನಡಪನಂಚಿತ್ತಿನ ಕ್ರಮ ಇಪ್ಪುನಂಚಿತ್ತಿನವು. ಅಂಚ ಒಂಜಿ ದೈವದ ಆರಾಧನೆ ಅಂತ ಪಂಡ ದೈವದ ಚಾಕ್ರದಕಲು ಅಂತ ಪಂಡ ಒಂಜಿ ದೈವದ ಚಾಕ್ರದಕಲು ಆರಾಧನೆ ಜವಾಬ್ದಾರಿ ದಕಲು ಏರು ಅಂತ ಪಂಡ ಇಲ್ಲಿ ಪನ್ಲೆಕ್ಕನೆ ಆ ಒಂಜಿ ಆಡಳಿತದಕಲು ಆ ಒಂಜಿ ಕರ್ತೂಲು ಆ ಒಂಜಿ ನಡಪಾವನಂಚಿತ್ತಿನಕಲು ಗುರಿಕಾರನಕಲು ಇಜ್ಜಿನಾಂಡ ದೈವ ನರ್ತಕಿರು ದೈವ ಪಾತ್ರಿಲು ಐಟುಪ್ಪನ ವಾದ್ಯದಕ್ಕಲು ಐಟುಪ್ಪನ ಚಾಕ್ರಿದಕ್ಕಲು ಐಟುಪ್ಪನ ಮಧ್ಯಲೇರು ಐಟುಪ್ಪನ ಮುಕ್ಕಾಲ್ದಿ ಮುಕ್ಕಾಲ್ದಿನ ಪನ್ನಗೆ ಆನ್ಲ ಒಂಜಿ ಪಾತ್ರೆ ಪನ್ನೋಡು ಅಪ್ಪನೆ ಸತ 14 ವರ್ಷ ಪ್ರಾಯ ಹಿಡ್ದಿಂಚಿ ಎನ್ನ ಊರ್ದ ದೈವಗು ಎನ್ನ ಅಮ್ಮೆರನ ಒಟ್ಟುಗಾರ ಪ್ರಾಯ ಅಪ್ಪಗನೆ ಪ್ರಾಯ ಆದಿತ್ತನು ಅರಿಗೆ ಅಪ್ಪಗ ಮಲ್ಪರೆ ಸಹಾಯಕ್ಕೆ ಆದ ಸುರು ಮಲ್ತಾ ಇಡ್ಬೇಕು ಆರ್ತಿ ಬೇಗ ಒಂಜಿ 2 ವರ್ಷ ಚಿಲ್ಲರೆ ಆನಾಗನ್ನ ತೀರ್ಪು ಇಡ್ಬೇಕು ಇನ್ನಿಡ್ ನಿಮಿತ್ತ ಸರ್ ಒಂಜಿ 52 ವರ್ಷ ಪ್ರಾಯ ಹಿಡ್ದಿಂಚಿ ಯಾನ್ ಖಾಲಿ ಒಂಜಿ ಮುಕ್ಕಾಲ್ ದಿನ ಆ ಒಂಜಿ ದೈವದ ಇಲ್ಲದ ದೈವದ ಮುಕ್ಕಾಲ್ ದಿನ ಕೆಲಸ ಮಾತ್ರ ಮಲ್ತಂದು ಬರ್ತಿ ಹೊರತು ಎಂಕ್ ದಾಲ ವಿಚಾರ ಬೇತಿ ಜಾಸ್ತಿ ನಿಕಲ್ನ ಇಡೀ ಊರ್ದ ಸಂಗತಿಲಿ ಹೆಂಗೆ ಗೊತ್ತು ಜನ ತೆರೆಯೊನ್ನ ಒಂಜಿ ಅಪೇಕ್ಷೆ ಇಪ್ಪುನಗ ಸಾಧ್ಯ ಪುನಗ ತೆರೆಯೊಂದಾತೆ ಅಂಚೆ ಪುನಗ ಈ ದೈವದ ಏರೇರು ಚಾಕ್ರಿ ಮಲ್ಪುನಕುಲ ಅಕುಲು ಮಾತಿರ್ಲ ದೈವದ ಚಾಕ್ರಿದಕುಲು ದೈವನ ಅರ್ಥಕ್ಕಿರ್ಲ ಅಂಚನೆ ಪಾತ್ರೆ ಇಲ್ಲ ದೈವದ ಮಾನಿಲ್ಲ ಮಡ್ಯಲೇರ್ಲ ಮುಕ್ಕಾಲ್ ದಿನಕುಲ್ಲ ಆ ಮುಖ್ಯವಾದ ನಡಪಾವನಕುಲು ಇತ್ತೆ ಈ ಒಂಜಿ ಇಡೀ ಒಂಜಿ ಕಾರ್ಯಕ್ರಮ ನಡಪಾದ ಜಪ್ಪುನಂಚಿತ್ತಿನಕುಲು ಆ ಒಂಜಿ ಅಪಾರವಾಯಿನ ಶಕ್ತಿ ಸಾಮರ್ಥ್ಯ ಆರ್ಥಿಕವಾಯಿನ ಮಾತ್ರ ಇಡೀ ಊರನ್ನು ಒಟ್ಟು ಮಲ್ತದ ಮಲ್ಪುನಾಗ ಒಂಜಿ ಪತ್ತಪ್ಪೆ ಬಾಲೆಲು ಒಂಜಪ್ಪೆ ಬಾಲೆಲ್ಲಕ್ಕ ಕೆಲಸ ಆ ಒಂದು ಪೋಪುನಂಚಿತ್ತಿನ ಒಂದು ಸಂಗತಿನ ಸನ್ನಿವೇಶ ನಿರ್ಮಾಣ ಮಲ್ಪಾವನಂಚಿತ್ತಿನ ದುಂಪೋದು ಎಡ್ಡೆ ಕೆಲಸ ಎಡ್ಡೆ ಉಡಲ್ಡ ಮಲ್ಪ ಇರುತ್ತಾ ಆ ಕುಲ್ಲ ಪೂರ ಮಾತಿರ್ಲ ಆ ಒಂಜಿ ಚಾಕ್ರಿಗೆ ದೈವದ ದೈವಾರಾಧನೆಗೆ ಸಮ್ಮತ ಪಟ್ನಕಲು ಅಂಚ ಮಾತಿರ್ಲ ಅಕಲ್ನಕಲ್ನ ನೆಲೆಟ್ಟು ಅಕಲಕಲು ಎಡ್ಡೆ ರೀತಿ ಹೊರ್ತೊಂದು ಪೋಪಿಲಕ್ಕ ಜವಾಬ್ದಾರಿ ಒಂಜಿ ಜವಾಬ್ದಾರಿ ಮಲ್ತಂದು ಪೋಪಿನ ಬೊಕ್ಕಲ ನೆನಪು ಮಲ್ಪರಿಗೆ ಈ ಒಂಜಿ ಈ ದೈವಾರಾಧನೆ ಈ ಒಂಜಿ ಪರ್ವ ಒಂಜಿ ಕಾರಣ ಒಡಂದು ಪನ್ನೊಂದು ಎಲ್ಲಿ ಜವಣೆರಾಂಡಲ ಇನಿಕಾನಗ ಮಸ್ತ್ ಮಸ್ತ್ ತೆರೆಯೊಂದು ನಿಕಲ್ನ ಉಡಲ್ ಕಂತು ನಂಚಿತ್ತಿನ ಬೋಡೈನ ಪನ್ರೆ ಸಾಧ್ಯಪ್ಪನ ಚಿತ್ತಿನ ಎಡ್ಡೆ ತೆರಿಯೊಂದು ಆಯ್ತ ತಿರ್ಲಿನ ತೆರಿಯೊಂದಿನ ಚಿತ್ರ ಸಂಕೇತ್ ಪೂಜಾರಿ ಆರು ಏನಾದ್ರು ಜಾಸ್ತಿ ನಿಗಲೆ ಮಾತ್ರೆಗಳು ಗೊತ್ತು ಮಾಧ್ಯಮ ಅವಡು ಬೇತೆ ಬೇತೆ ಕಟ್ಟ ಅವಡು ಊರು ಊರುಡು ಎಂಕಲು ಜೊತೆಟ್ಲ ಸಂಚಾರ ಮಲ್ದ ಬಿಲ್ಲ ಬೊಗುತ್ತು ವರ್ಕಲಿನ ಅಧ್ಯಯನ ಮಲ್ತೊಂದು ಎಂಕ್ಲೆಡ್ ಬೊಕ್ಕೈತೆ ಎಂಕ್ಲೆ ಪ್ರಾಯಾಣು ನಾನೈತೆ ಆರ್ಲ ನಾನೈತೆ ಅಕ್ಲಾದೆ ದುಂಬು ದುಂಬು ಪೋವೊಂದುಲ್ಲೆರು ಪೋರೆಗುಂಡು ಕೆಲಸ ಮಲ್ತೊಂದಿಪ್ಪುನ ಚಿತ್ತನ ಎಡ್ಡೆ ಅನುಭವದ ಪ್ರಾಯಡು ಎಲ್ಲಿ ಅಂಡಲ ಎಡ್ಡೆ ತಿರುವಳಿಕೆ ತಿರುಳು ಇತ್ತನ ಚಿತ್ತನ ಜವಣೆ ಸಂಕೇತ ಪೂಜಾರಿ ಆರು ವಾನೆಲಿಟ್ಟು ಇತ್ತೆ ಈ ದೈವಾರಾಧನೆದ ವಿಚಾರಡು ಅಂತೆ ಕೆಲವು ವಿಚಾರಗಳಲ್ಲಿ ಪನ್ಪೇರು ಬಂದು ನಮ್ಮ ಒಂಜಿ ಕುತೂಹಲಡು ತೂವೊಂದುಲ್ಲ ಇತ್ತೆ ದೈವ ಸಂಕೇತ ಪೂಜಾರಿ ಪಾತಿರಡು ಅಂತ ಬಂದು ನಾನು ವಿನಂತಿ ಮಲ್ತೊನ್ವೆ. ದೈವಾರಾಧನೆದ ವಿಚಾರಡು ಪಾತರ್ರೆ ತೆರಿದಿನಕುಲು ಪಾತರ್ರೆ ಪಿದಣ್ಣಂಡ ಕೇನ್ನಕುಲು ಉಪ್ಪುವೇರು ಪನ್ಪಿನಕುಲು ಉಪ್ಪೇರು ಏತೋ ಸರ್ತಿ ಮನೈ ಪಂದೆ ಕೇರ್ನಕುಲೆಗ್ಲ ಮಸ್ತ್ ತಿರಿದಿನಕುಲು ಉಪ್ಪೇರು ನೆಟ್ಟು ಅಕ್ಲೆಗ್ಲ ಪನ್ಪಿನ ಪನ್ರೆ ಪಿದಾಣಂದಾಣದ ಏತೋತೋ ನೆಡ್ಲ ಬೊಕ್ಕಲ ವಿಚಾರలు ಇಪ್ಪರೆ ಅವು ಹಿರಿದಿನಕು ಹಿರಿಯರನಕಲು ತೆರಿದಿನಕಲು ಬೇತೆ ಬೇತೆ ಕ್ಷೇತ್ರ ದೈವಾರಾಧನೆ ಕೆಲಸ ಮಲ್ದಿನ ಚಿತ್ತನ ಅನುಭವಿಲು ಮಸ್ತಲ್ಲ ಬಲ್ಲರು. ಇನಿ ಮಸ್ತ್ ವಿಚಾರಲೇನು ಪಂಡೇರು ಮಸ್ತ್ ವಿಚಾರಲೇನು ಮುಟ್ಟಿಯರು ಸಂಕೇತ್ ಪೂಜಾರಿ ಅನೇಕ ವಿಚಾರಗಳನ್ನು ಮಾಗಡದ ವಿಚಾರ ಈ ಉಜ್ಜಾಲದ ವಿಚಾರ ಧರ್ಮನೇಮ ಪಂಡ ಎಂಚ ಆ ಓಲು ನೇಮ ಆಪಿನಿಂದಾಂಡ ಓ ಎಂಚ ಭಂಡಾರಬತ್ ನೇಮ ಆಪಿನಿಂದಾಂಡ ಎಂಚ ಒಂದ್ಪೂರ ಮತ್ತು ಬೇತೆ ಬೇತೆ ವಿಚಾರಗಳು ಉಲ್ಲ ಮಸ್ತ್ ವಿಚಾರ ಅಡೆ ಅಡೆಗೆ ಮುಟ್ಟಿನ ಚಿತ್ತಿನ ಬೊಕ್ಕ ಸೂಕ್ಷ್ಮ ವಿಚಾರ ನಮ್ಮ ಒವೆನ್ಲ ಇನಿಕ್ ಮಾತ ಆಣನಾಡ ಒವೆ ಅತಿರೇಕ ಆವರೆ ಬಲ್ಲಿ ಬೊಕ್ಕ ಒವ್ವ ಅತಿರೇಕ ಆಂಡದಿಂದ ನಮ್ಮ ಬಾರಿ ಪೋಡಿದ ಅದನ್ನ ಕಂಗಾಲ ಒಡನ್ಲ ಇಜ್ಜಿ ಎಡ್ಡೆತ್ತಿನ ಸಮಾಜ ನಾಲ್ ದಿನಕ್ಕೂ ನಾಲ್ ದಿನದ ಬೊಕ್ಕೋಗ್ಲ ನೆನತ್ತದ ದಿವನೋಡು ಹಾಳೊಂದಿತ್ತೇನೆ ಹೊರ ಅಲಂಕಿನೇನು ಕೆಲವು ದಿನ ಮಾತ್ರ ಅಲಂಕು ನಾವು ನಮ್ಮ ನಮ್ಮ ತನನು ಒರಿಪಾಗ ಬೊಕ್ಕ ಎಡ್ಡೆತನ ದಾದ ಒಂಜಿಡ್ದೊಂಜಿ ವ್ಯತ್ಯಾಸ ಮಾತ ಉಂಡು ಪನ್ಪಿನೆಲ್ಲ ನಮ್ಮ ಊರುಡ್ದು ಊರುಗು ಅಕಲಕಲ ಹಿಡಿದು ವ್ಯತ್ಯಾಸಲು ಇಪ್ಪುವ ಪನ್ಪಿನೆಲ್ಲ ನಮ್ಮ ಅವೇನು ಅನೇಕತೆ ನಮ್ಮ ಸಂಸ್ಕೃತಿಯೇ ತುಳುನಾಡ್ದ ಏಕತೆ ಮಾತ್ರ ಅನೇಕತೆ ಏಕೈಕ ಇಪ್ಪುನದಾಗಲ ಅನೇಕತೆ ಇಪ್ಪುನಂಚಿತ್ತಿನ ಸಂಸ್ಕೃತಿ ಐಟ್ಲ ದೈವಾರಾಧನೆಡ್ಲ ಅನೇಕ ಸಾವಿರಾರು ವಿಚಾರಗಳು ಉಲ್ಲ ಪೂರಲ ಬೋಡಿತ್ತನವೇ ಐತೈತ ಮಹತ್ವ ನಮ ನಮ್ಮ ತೆರಿದಿನಕುಲು ಒರಿತೊನಗ ಬೊಕ್ಕ ಅತಿರೇಕ ಗೋವುಲ ಪೋವಂದೆ ತೆರಿಯೊಂದು ಒಂಜಿ ಶಿಷ್ಯತ್ವ ಒಂಜಿ ತೆರಿದಿನ ಕಳ್ಳ ಕಲ್ತೊಂದು ಒವ್ಲ ವಿಚಾರ ಸುರುಮಲ್ಪನಾಗ ತೆಲಿದಿನ ತೆರಿದಿನ ಕಲ್ಲ ಕಲ್ತೋರ್ದು ದುಂಪೋಯಿನ್ ಪನ್ಪನಂಚಿತ್ತನ ಏತೋ ವಿಚಾರದ ಸೂಕ್ಷ್ಮಲೇನು ಯಾರು ಸುರುಟು ಎರಡು ಮೂಜಿ ಶಬ್ದಲೇನು ಕೆಲವು ಪಂಡೆ ಅವನು ಬಾರಿ ವಿಸ್ತಾರವಾದ ಇತ್ತೆ ಬುದ್ಧಿವಂತಿ ಕಡೆ ಸರಿ ವಿಸ್ತಾರವಾದ ಪಂಡೇರು ಅವಲ ಸಮದಾರಿಕೆಗೆ ಪಂಡೇರು ಸಂಕೇತ್ ಪೂಜಾರಿ. ನನೈತೆ ಎಂಕಲ್ನ ಸಮಯ ಎಂಕಲ್ನ ಈ ದೈವಾರಾಧನೆ ಈ ಒಂದು ವಿಚಾರ ಸಂಘದ ಸಮಯ ಪೊರ್ತು ಮುಗಿಯೊಂದುಂಡು ಅಂಚಿಪ್ಪನ ಭಾರಿ ಮಹತ್ವದ ಆರು ನಾನೊಂಜೀತ್ ದೈವಾರಾಧನೆದ ವಿಚಾರೋಡು ಒಂಜಿ ನಾಲ್ಕು ಜನ ಎನ್ ಕೆ ಸಾಲಿಯಾನ್ರು, ನವೀನ್ ಕುಮಾರ್ ಮರಿಕೆ, ಸಂಕೇತ್ ಪೂಜಾರ್ರು, ಅಂಚನೆ ಬಾಲಕೃಷ್ಣ ಪೂಜಾರರು. ಬೊಕ ಯಾನ ಮುದ್ದು ಮೂಡುಬೆಳ್ಳೆ ಅಕನ ನಡುಟು ಒಂಜಿ ರಡ್ಡು ರಡ್ಡು ಪಾತ್ರೆ ಪಾತಿರ್ನಿ. ಕೆಲವೊಂಜಿ ವಿಚಾರಲೆ ನಿಮ್ಮ ನಿಖಲ್ನ ಮನಸ್ಸುಡು ನಿಖಲ್ನ ಗುಂಪುಲೆಡು ಬರೋದಿತ್ತಿನ ಚಿತ್ತಿನ ವಿಚಾರಲು ಅವಲ ಸೇರ್ಪಾದು ದೈವಾರಾಧನೆಡು ಎಂಚ ಇತ್ತುಂಡು ಕೋಡೆ ಎಂಚ ಇತ್ತುಂಡು ಇನ್ನು ಎಂಚ ಉಂಡು ಎಲ್ಲ ಎಂಚ ಇತ್ತುಂಡ ಆವು ಪನ್ಪಿನ ವಿಚಾರಲೆಡು ಮೂಲು ಪನ್ನಾಗ ಎಂಕುಲು ಒವ್ವೇ ವಿಚಾರಗೂ ಒಂಜಿ ತೀರ್ಮಾನ ಕೊರ್ಪನಂಚಿತ್ತಿನ ಒಂಜಿ ಶಕ್ತಿರತ್ತು. ಕೆಲವು ತೆರಿದಂಡ ಕೆಲವು ತೆರಿದಿಜ್ಜಿ ಎಂಕ್ಲೆಗ್ ಸಮಾಜಡು ಬೇತೆ ಬೇತೆಕುಲು ತೆರಿದಿನಕುಲು ಮಸ್ತ್ ಇಪ್ಪುವೆರು. ಬೊಕ್ಕ ಒಂಜಿ ಇಂಚಿತ್ತಿನ ಸೂಕ್ಷ್ಮ ವಿಚಾರಲು ಒಂಜೇ ದಿನಟು ಒಂಜೇ ಒಂಜೇ ಜಾಗೆಡ್ ನಿರ್ಣಯలను ಕೊರ್ರೆ ಆಪನಂಚಿತ್ತಿನ ಮಲ್ಪನಂಚಿತ್ತಿನ ವಿಚಾರಲತ್ತು ಬಾರಿ ಸೂಕ್ಷ್ಮ ವಿಚಾರಲ ಏನತ್ರ ಒಂಜಿ ಸರಳವಾದ ಭಯಭಕ್ತಿಡು ತರ್ಕದಾಂತೆ ಈ ಒಂಜಿ ನಮ್ಮ ದೈವಾರಾಧನೆದ ದುಂಬುಡ್ದಿಂಚಿ ನಮ್ಮ ಹಿರಿಯರ್ನಕುಲು ಎಂಚಿ ನಡಪ ಒಂದು ಬತ್ತಿರ ಅವು ದಾಲ ಒಂಜಿ ಕುಂದು ಕೊರತೆ ದಾಂತೆ. ಈ ಕಾಲುಗಾನಗ ಕಾಲದ ಕೆಲವು ನಮೂನಿದ ಅವಶ್ಯಕತೆಗಳು ಕೆಲವು ನಮೂನಿದ ವಿಚಾರಲು ಕೆಲವು ವಸ್ತುಲು ಈ ಕಾಲಡು ತಿಕ್ಕಂದೆ ಇಪ್ಪರೆಯವು ಈ ಕೆಲವು ಕೆಲವು ಪರಿಕರಲು ಕೆಲವು ಪರಿಸರಗಳು ಇನ್ನು ಇಪ್ಪಂದೆ ಇಪ್ಪರೆಯವು ಅದಗ ಬೋಡಾಯಿನ ಚಿತ್ರ ಕೆಲವು ಈ ಕಾಲುಗ ಆಪಿನ ಚಿತ್ರನ ವ್ಯವಸ್ಥೆಯನ್ನು ಮಲ್ಪೊಡಾವು. ಆಂಡ ಒೌಲ ಅತಿರೇಕಗು ಪೋಂದೆಲಕ್ಕ ಐತ ಒಂಜಿ ಪಾವಿತ್ರ್ಯತೆನ ಒರಿಪಾವೊಂದು ಅವು ವಿಘಟನೆಗೆ ಕಾರಣ ಆವಂದೆ ನಮ್ಮ ಮಾತೆರನ್ನು ಒತ್ತಟ್ಟು ಮಲ್ತೊಂದು ಒರಿ ಮಲ್ಲಾಯೇ ಒರಿ ಒಂಜಿ ದೈವಾರಾಧನೆ ಒಂದು ದೈವಾರಾಧನೆದ ಒಂಜಿ ಒಂಜಿ ಕಾರಣದತ್ರ ಆ ಒಂಜಿ ಪ್ರಕಾರದ ಮುಖಾಂತರ ಒಂಜಿ ಸಮಾಜವನ್ನು ದುರ್ಬಲ ಮಲ್ಪುನಾವಡು ಒಂಜಿ ಸಮಾಜ ಬಾರಿ ಮಲ್ಲ ಮಲ್ಲ ಪಂದು ಟೇಂಕಾರ ಮಲ್ಪುನಾವಡು ಆ ಒಂದೇ ಅಂಚಿತ್ತಿನ ಮಾತೆರ್ಲ ಅಂಚಿತ್ತಿನ ಮಾತ ಬುಡ್ದು ಮಾತೆರ್ಲ ದೈವಾರಾಧನೆಗೆ ಸಂಬಂಧಪಟ್ಟನಕ್ಲ ಮಾತೆರ್ಲ ಅವಶ್ಯಕ ಮಾತೆರ್ನ ಚಾಕಿರ್ಲ ಮಾತೆರ್ನ ಕೆಲಸಲ ಐಟು ಉಂಡು ಪನೊಂದು ಈ ವಿಚಾರ ನಮ್ಮ ವಿಚಾರ ಒಂಜಿ ಮಲ್ಪನೆಗೆ ಈ ಒಂಜಿ ವೇದಿಕೆ ಮಲ್ತು ಕೊರ್ನಂಚಿತ್ತಿನ ಈ ಒಂಜಿ ಸಂಪತ್ತು ಸುವರ್ಣರು ಬೊಕ್ಕ ಆರ್ನ ಬೆಂಬಲಿಗರು ನಮ್ಮ ಮಾತ ಕೂಡುದು ಕೆಲವು ವಿಚಾರಗಳಲ್ಲಿ ಪಾತ್ರರಿಗೆ ನಾನು ಎಲ್ಲೆಗ್ಲ ಆಯ್ತ ಬಗ್ಗೆ ನಮ್ಮ ನಮ್ಮ ಜಾಗೃತಿ ನಮ್ಮ ಇಪ್ಪುಲಕ ನಮ್ಮ ನಮ್ಮೇನು ದುಂಬುದ ನಮ್ಮ ಹಿರಿಯರ ಕನ ಕೊರ್ತಿನೇ ನಮ್ಮ ಒರಿಪ ಒಂದು ಪೋಪಿಲಕ್ಕ ನಮ್ಮ ಎಂಚ ಒಂಜಿ ಕ್ರಮ ಗೆತ್ತನೊಲಿ ಪನ್ಪಿನ ಯೋಚನೆ ಮಲ್ಪುಲಕ್ಕ ಈ ಒಂಜಿ ಇನಿತ ನಮ್ಮ ಈ ಈ ಒಂಜಿ ವಿಚಾರ ಸಂಕೀರ್ಣದ ವಿಚಾರಲು ನಮಕ್ ಒಂಜಿ ಎಲ್ಲೆ ಬುಲ್ಪು ತೋಜಪಾಯಿಲಕ್ಕ ಆನಂದಾಂಡ ಅವೇ ಮಲ್ಲ ಪಂಡದು ಎನ್ನೊಂದು ಇಂಚಿತ್ತಿನ ವಿಚಾರಲೇ ನಿಕ್ಲೆ ತೋಜಿನ ವಿಚಾರಲ ನೆಟ್ಟು ಇಪ್ಪುನಂಚಿತ್ತಿನ ನಾಡ ಮುಲ್ಪ ನಿಕ್ಲೆಗ್ ಮಾತೆರೆಗಳ ತಿಕ್ಕುನಂಚಿನ ಡಾಕ್ಟರ್ ನವೀನ್ ಕುಮಾರ ಮರಿಕೆ ಉಳ್ಳರು ಇನ್ನಿತ ವ್ಯವಸ್ಥೆ ಮಲ್ದಿನಂಚಿನ ಸಂಪತ್ ಸುವರ್ಣರುಳ್ಳರು ಮಕ್ಕಳಿಗೆ ವಿಚಾರలు ದಾದಾಣಿತ್ತನ ಬರೆದು ದುಂಬುಗು ಒರಿಪವ ದೀಪ ದಿವರೆ ಆಪನ ಚಿತ್ತನ ವಿಚಾರನ್ ತೋಜಿನ ನಿಕ್ಲು ದಯದಿ ಅಕ್ಲೆಗ್ ಮಾತ ಕೊರಡ ಆಪುಂಡು ಕುರ್ಲೆ ಮನಸ್ಸು ಕೊರಳೆ ಮನಸ್ಸಿತ್ತನ ಅಂಚೆ ಕೊರುಲೆ ಕೊರೊಲಿಯಿಂದ ಪನೊಂದು ನಮ್ಮ ಮಾತ ಈ ಕೊಡಿಯಡಿಟ್ಟು ಪತ್ತಪ್ಪೆ ಬಾಲೆಲು ಒಂಜಾದ ಇನಿಕುಲ್ದ ಎಂಚನ ದೈವಾರಾಧನೆದ ಕೆಲಸೊಲ್ಲ ಊರು ಊರುಡು ಮಾತ ಒಂದುವೇನ ಮುರಡಿ ಪೊರ್ಲುಡು ನಡಪುಲಕ್ಕಾವಡು. ಅಂಚೆ ಇಂದೇ ಕ್ಷೇತ್ರದ ಜೀರ್ಣೋದ್ಧಾರದ ಸಂದರ್ಭದ ಎಂಕ್ಲೆಗ್ ಒಂಜಿ ಅವಕಾಶ ಈ ಒಂಜಿ ಪಾತ್ರೆ ನಿಕಲ್ನ ಎದುರುಡು ರಡ್ಡು ವಿಚಾರಲೇನು ಎದುರು ದೀಪನ ಚಿತ್ತಿನ ಒಂಜಿ ಅವಕಾಶ ಮಲ್ತುಕೊರ್ನ ಮಾತೆರೆಗ್ಲ ಅಂಚೆ ಬತ್ತು ಕೇನ್ನ ನಿಕಲೆ ಮಾತೆರೆಗ್ಲ ಸರ್ವೇರೆಗ್ಲ ಆ ದೈವಲು ಮಾತ ದೈವಲು ದೈವ ದೇವರು ಎಡ್ಡೆ ಮಲ್ತ್ ನಡಪಾದ ಕೊರಡು ಅಂತ ಬಂದು ಕೇನೊಂದು ಈ ಪಾತೆರನ ಮಾತೆರೆ ಅಕ್ಲೆಗ್ ಮಾತೆರೆಗ್ಲ ಅಕ್ಕಲ್ನ ಒಟ್ಟು ಎನ್ನಲ ಸೇರ್ಪೊಂದು ಸಲ್ಮೆ ಸಂದಾವೊಂದು ಎನ್ನಲ ಮುಗಿತಲದ ಪಾತೆರನು ಮುಗಿತಂದ್ರೆ ನಾನು ದುಂಬುದ ಕೆಲಸೊಲೆಗೆ ಎಂಕಲು ಎಂಕಲ ಎಂಕಲ ವಿಚಾರ ಈ ಒಂದು ಈ ಒಂಜಿ ವಿಚಾರ ಸಂಕಲನದ ವಿಚಾರನು ಮುಗಿಪದು ದುಂಬುದ ಕೆಲಸೊಲೆಗೆ ಬುಡ್ದು ಕೊರೊಂದುಲ್ಲ ಪಂದು ಕೇನೊಂದುಲ್ಲ ಮಾತೆರೆಗ್ಲ ಸೊಲ್ಮೆಲು.